Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ, ನಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದಾಗಬೇಕು, ಏಳಿಗೆ ಅಂತ ಅನ್ನೋದು ಚೆನ್ನಾಗಾಗಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತೆ. ಆದರೆ ಯಾವ ಥರ ನಮ್ಮ ಪ್ರಾಸ್ಪರಿಟಿನ ಅಥವಾ ನಮ್ಮ ಸಮೃದ್ಧಿಯನ್ನು ಹೊಂದಬೇಕು ನಮ್ಮ ಜೀವನದಲ್ಲಿ, ಏಳಿಗೆಯನ್ನು ಯಾವ ಥರ ಹೊಂದಬೇಕು ನಮ್ಮ ಜೀವನದಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೂ ಒಂದು ವಿಚಾರ, ತುಂಬ ಜನ ಅಂದ್ಕೊತೀವಿ ಏಳಿಗೆ ಅಂತ ಅನ್ನೋದಾದರೆ ಬರೇ ನಮ್ಮ ಹಣಕಾಸು ಅದು ಮಾತ್ರ ಅಂತ ಅಂದ್ಕೊಂಡಿರ್ತೀವಿ. ಫಿನಾನ್ಷಿಯಲಿ ತುಂಬಾ ಇಶ್ ಇಶ್ಯೂಸ್ ಇರುತ್ತೆ, ನಾವು ಪ್ರಾಸ್ಪರಿಟಿ ಹೊಂದಬೇಕು ಅಂತ. ನಾನು ಹೇಳ್ತಾ ಇರುವಂಥದ್ದು ಏಳಿಗೆ ಅಂತ ಅನ್ನೋದಾದರೆ ಕೇವಲ ನಿಮ್ಮ ಹಣ ಅಥವಾ ಆಸ್ತಿಯಲ್ಲಿ ಏಳಿಗೆ ಅಂತ ಅಲ್ಲ, ನಿಮ್ಮ ವಿದ್ಯೆಯಲ್ಲಿ ಏಳಿಗೆ ಆಗಬೇಕಾಗಿರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಒಂದು ಗೌರವಾನ್ವಿತ ಸ್ಥಾನಕ್ಕೆ ಹೋಗುವಂಥದ್ದಾಗಿರಬಹುದು, ಅಥವಾ ನಿಮ್ಮ ಮನಸ್ಸಿನ ಶಾಂತಿಗೆಯಲ್ಲಿ ಏಳಿಗೆ ಆಗುವಂಥದ್ದಿರಬಹುದು. ಈ ಪ್ರತಿ ಒಂದೂ ಸಹ ಏಳಿಗೆ ಅಂತಲೇ ಬರುವಂಥದ್ದು, ಅಥವಾ ಇಲ್ಲಿ ಸಮೃದ್ಧಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ನಮ್ಮ ಜೀವನದಲ್ಲಿ ಪ್ರಾಸ್ಪರಿಟಿ ಬರಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು? ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನಸ್ಸು ಶಾಂತವಾಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು. ಆ ನೆಮ್ಮದಿಯಾಗಿ ಇರೋದ್ರಿಂದನೇ ನಮ್ಮ ಜೀವನದಲ್ಲಿ ಏಳಿಗೆ ಅಂತ ಅನ್ನೋದು ಆಗೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ನಮ್ಮ ಜೀವನದ ಏಳಿಗೆ ಆಗಬೇಕು ಅಂತಂದರೆ ಫಸ್ಟು ನಾವು ನೆಮ್ಮದಿಯಾಗಿರಬೇಕು, ಹೌದಾ ಇಲ್ವಾ? ನಮ್ಮಲ್ಲಿ ಒಂದು ಒಳ್ಳೆಯ ಒಳ್ಳೆಯದಾದಂತಹ ಎನರ್ಜಿ ಫ್ಲೋ ಇರಬೇಕು. ಹಾಗಾದರೆ ನಮ್ಮಲ್ಲಿ ಒಂದು ಒಳ್ಳೆ ಎನರ್ಜಿ ಫ್ಲೋ ಬೇಕು ಅಂತಂದರೆ ಅದು ಏನರಿಂದ ಸಿಗುತ್ತೆ? ನಾವು ತಿನ್ನುವಂತಹ ಆಹಾರದಿಂದ ಸಿಗುತ್ತೆ, ಹೌದಾ ಇಲ್ವಾ? ಸೊ ಆಹಾರ ನಾವು ತೊಗೊತಾ ಇದ್ದೀವಿ ಅಂತ ಅನ್ನೋದಾದರೆ ಆ ಆಹಾರದಲ್ಲಿ ಪಾಸಿಟಿವ್ ವೈಬ್ಸ್ ಇದೆಯಾ ಅಥವಾ ನೆಗೆಟಿವ್ ವೈಬ್ಸ್ ಇದೆಯಾ, ಇದ್ರ ಬಗ್ಗೆ ನಮಗೆ ಮಾಹಿತಿನೇ ಇರೋದಿಲ್ಲ. ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋದಲ್ಲಿ ನೀವು ಒಂದು ಆಹಾರವನ್ನು ಸೇವಿಸ್ತಾ ಇದ್ದೀರಾ ಅಂತ ಅನ್ನೋದಾದರೆ ಆ ಆಹಾರದಿಂದಲೇ ನಿಮ್ಮ ಏಳಿಗೆ ಅಂತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ನಾವು ಪ್ರಾಸ್ಪರಿಟಿ ಹೊಂದಬೇಕು ನಮ್ಮ ಜೀವನದಲ್ಲಿ ಅಥವಾ ಏಳಿಗೆಯನ್ನು ಸಾಧಿಸಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನಾವು ಆಹಾರ ಪದಾರ್ಥಗಳನ್ನು ಮಾಡುವಂತಹ ಜಾಗ ಏನಿದೆ ಅದು ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ನಾವು ಮಾಡಬೇಕಾಗಿರುವ ಒಂದು ಕೆಲಸ ಇದೆ, ಮೇಯ್ನಾಗಿ ಗೃಹಿಣಿಯರು, ಅದ್ರ ಜೊತೆಗೆ ಬಾಯ್ಸ್ ಆದರೂ ಸರಿ ಗರ್ಲ್ಸ್ ಆದರೂ ಸರಿ, ನಾನಿಲ್ಲಿ ಯಾವುದೇ ಥರ ತಾರತಮ್ಯ ಮಾಡ್ತಾ ಇಲ್ಲ. ಸೊ ಅತಿ ಹೆಚ್ಚು ಹೋಗೋದ್ರಿಂದ ಅವರನ್ನು ನಾನು ಮೆನ್ಷನ್ ಮಾಡಿದ್ದಷ್ಟೇನೆ. ಸೊ ಯಾರು ಮೊದಲು ಅಥವಾ ಗೃಹಿಣಿಯರಾಗಿರ್ಬೋದು, ನೀವು ದೇವ್ರ ಸಾರಿ ಅಡುಗೆ ಮನೆಗೆ ಹೋಗ್ತಾ ಇದ್ದೀರಾ ಅಂತ ಅನ್ನೋದಾದರೆ ನೀವು ಫಸ್ಟು ಅಡುಗೆ ಮನೆಗೆ ಹೋದ ತಕ್ಷಣ, ಮುಂಚೆ ಎಲ್ಲ ಯಾವ ಥರ ಮಾಡ್ತಾಯಿದ್ರು, ಒಲೆಗೆ ಪೂಜೆ ಮಾಡ್ತಾಯಿದ್ರು, ಹೌದಾ ಇಲ್ವಾ? ಒಲೆಗೆ ಬಂದ್ಬಿಟ್ಟು ರಂಗೋಲಿ ಹಾಕುವಂಥದ್ದು, ಹೂವು ಒಂದು ಹೂವು ಇಟ್ಟು ಕೈ ಮುಗಿದು ಪೂಜೆಯನ್ನು ಮಾಡಿ ಅಗ್ನಿ ದೇವರಿಗೆ ನಾವು ಅನ್ನಪೂರ್ಣೆಯವ್ರನ್ನ ನೆನೆಸ್ಕೊಂಡು ಅಡುಗೆ ಮಾಡ್ತಾ ಇದ್ದಿದ್ದು. ಇವತ್ತಿಗೂ ನೀವು ಹಳ್ಳಿಗೆ ಹೋದರೆ ಅದು ಯಾರಾದರೂ ಒಲೆನಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅಂದರೆ ಇವತ್ತು ಅವರು ರಂಗೋಲಿಯನ್ನು ಹಾಕ್ತಾರೆ ಒಲೆಗೆ. ಆದರೆ ಇವತ್ತು ನಾವೆಲ್ಲ ಗ್ಯಾಸ್ ಸ್ಟವ್ನ ಯೂಸ್ ಮಾಡ್ತಾ ಇರೋದ್ರಿಂದ ಅದೆಲ್ಲ ಸಾಧ್ಯ ಇಲ್ಲದೆ ಇಲ್ಲ ಅಂತಲೂ ಹೇಳ್ಬೋದು. ಬೇಡ, ನಿಮ್ಗೆ ಅಷ್ಟೊಂದು ಮಾಡೋಕ್ಕಾಗಲ್ಲ ಅಂತ ಅನ್ನೋದಾದರೆ ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಕೈಕಾಲು ಮುಖ ತೊಳೆದು ಅಥವಾ ಸ್ನಾನ ಮಾಡಿ ತುಂಬ ಜನ ಅಡುಗೆ ಮನೆಗೆ ಹೋಗುವಂಥದ್ದು. ನೀವು ಅಡುಗೆ ಮನೆಗೆ ಹೋದ ನಂತರ ಏನು ಮಾಡಬೇಕು ಅಂತ ಅನ್ನೋದಾದರೆ, ನಿಮ್ಮ ಸ್ಟವ್ ಏನಿರುತ್ತೋ ಅಲ್ಲಿ ಎಲ್ಲ ಗ್ಯಾಸ್ ಫ್ಲೇಮ್ನೂ ಆನ್ ಮಾಡಿ ವಿತ್ ಏನು ಅದರಲ್ಲಿ ಅಗ್ನಿ ಬರಬೇಕು. ಸೊ ಅದನ್ನು ಆನ್ ಮಾಡಿ ಟೆನ್ ಸೆಕೆಂಡ್ಸ್ ಅಷ್ಟೇನೆ. ಟೆನ್ ಸೆಕೆಂಡ್ಸ್ ಏನು ಮಾಡಬೇಕು, ಆನ್ ಮಾಡಬೇಕು. ಪ್ರತಿಯೊಂದನ್ನು ಆನ್ ಮಾಡಿ ಆ ಹತ್ತು ನಿಮಿಷ ನೀವು ಬೇಡ್ಕೋಬೇಕು. ನಾವು ಅನ್ನಪೂರ್ಣೆ ಅವರಿಗೆ ಏನು ಬೇಡ್ಕೋಬೇಕು ಅಂತ ಅನ್ನೋದಾದರೆ, ನೋಡಿ ನಮ್ಮ ನನಗೆ ನಮಗೆ ಊಟ ಕೊಡ್ತಾ ಇದ್ದೀರಾ, ಧನ್ಯವಾದಗಳು ಅಂತ ಹೇಳೋದಾಗಿರಬಹುದು. ಮತ್ತು ಹೇಳೋದಾದರೆ ನನ್ನ ಜೀವನದಲ್ಲಿ ನಾವೀಗ ಅಂದ್ಕೊಂಡಿರ್ತೀವಿ, ಮೇಯ್ನಾಗಿ ಹೆಣ್ಮಕ್ಳಾದರೆ ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಅವರು ಪ್ರಾಸ್ಪರಿಟಿ ಹೊಂದಬೇಕು, ಏಳಿಗೆ ಹೊಂದಬೇಕು, ಅಷ್ಟು ಮಾತ್ರ ಅಲ್ಲ ನಮ್ಮ ಮಕ್ಕಳ ಜೀವನದಲ್ಲೂ ಏಳಿಗೆ ಆಗಬೇಕು. ಈ ಥರ ಕಾನ್ಸೆಪ್ಟನ್ನು ನೀವು ನೀವು ತಲೆಯಲ್ಲಿ ಇಮ್ಯಾಜಿನ್ ಮಾಡಿಕೊಂಡು ಹತ್ತು ನಿಮಿಷ ಅಗ್ನಿದೇವರನ್ನು ಬೇಡ್ಕೊಳ್ಳುವಂಥದ್ದನ್ನ ಮಾಡಬೇಕಾಗತ್ತೆ. ಪ್ಲಸ್ ನೀವು ಅನ್ನಪೂರ್ಣೆಯವರನ್ನು ಸಹ ಬೇಡ್ಕೊಳ್ಳುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಇಷ್ಟು ಹತ್ತರಿಂದ ಹದಿನೈದು ಸೆಕೆಂಡು ಮಾಡಿ ನೀವು ಏನು ದಿನನಿತ್ಯದ ಅಡಿಗೆಯನ್ನು ಮಾಡ್ತೀರಾ ಅದನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ನಾನು ಮಾಡುವಂತಹ ಅಡಿಗೆ ಚೆನ್ನಾಗಿರಲಿ ಅನ್ನುವಂತಹ ಒಂದು ಒಳ್ಳೆಯ ಭಾವನೆಯಿಂದ ನೀವು ಯಾವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀರೋ, ನೀವು ಏನು ಅಡುಗೆ ಮಾಡ್ತಾ ಇದ್ದೀರಲ್ಲ ಅದು ಆಟೋಮೆಟಿಕಲಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಆ ಫುಡ್ ಏನು ಪಾಸಿಟಿವ್ ಆಗುತ್ತೋ ಅದು ಯಾರು ಕನ್ಸ್ಯೂಮ್ ಮಾಡ್ತಾರೋ ಅವ್ರಿಗೂ ಸಹ ತಮ್ಮ ಅವ್ರ ಜೀವನದಲ್ಲಿ ಅಥವಾ ಅವ್ರಿಗೆ ಎನರ್ಜಿ ಅನ್ನೋದು ಸಿಗುತ್ತೆ. ಅವರು ಸಹ ಎನರ್ಜಿಯಿಂದ ಒಳ್ಳೆಯ ಯೋಚನೆಗಳನ್ನು ಮಾಡ್ತಾರೆ. ಆ ಒಳ್ಳೆಯ ಯೋಚನೆಯಿಂದ ಪ್ರಾಸ್ಪರಿಟಿ ಅಂತ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ನಾವು ಅಂದ್ಕೊತೀವಿ ಹಿರೀಕರೆಲ್ಲ ಓಕೆ ಇದನ್ನೆಲ್ಲ ಸುಮ್ಮನೆ ಮಾಡಿರ್ತಾರೇನೋ ಅಂತ ಅಂದ್ಬಿಟ್ಟು. ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ನಮ್ಮ ಮನಸ್ಸಿನಲ್ಲಿ ಆಗುವಂತಹ ಆ ಪ್ರಭಾವ ಏನಿರುತ್ತೆ ಅದು ನಮ್ಮ ಊಟದ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರನೇ ಈ ಥರ ಪ್ರಾಕ್ಟೀಸ್ನ ಮಾಡಿಸ್ಕೊಂಡು ಬಂದಿರುವಂಥದ್ದು. ನಾನು ಅದಕ್ಕೆ ಹೇಳುವಂಥದ್ದು, ನೀವು ಉಪ್ಪು ಹಾಕ್ತಾ ಇದ್ದೀರಾ ಅಂತ ಅನ್ನೋದಾದರೆ ಆಗಿರ್ಬೋದು, ಊಟದಲ್ಲಿ ದೇವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಉಪ್ಪು ಹಾಕುವಂತಹ ಅಭ್ಯಾಸವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಇದು ಎಲ್ಲವನ್ನ ಮಾಡೋದ್ರಿಂದ ನೋಡಿ ಎಷ್ಟು ಚಿಕ್ಕದು, ಬೆಳಗ್ಗೆ ಹೋಗ್ತೀರಾ, ಏನು ಅಡುಗೆ ಮನೆಗೆ ಹೋಗ್ತೀರಾ, ಅದೇ ಅಡುಗೆ ಮನೆಗೆ ಹೋಗ್ತೀರಾ, ಅಲ್ಲಿ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಬಿಟ್ಟು ಅಗ್ನಿದೇವರಿಗೆ ಅನ್ನಪೂರ್ಣೆಯವರಿಗೆ ಒಂದು ನಮಸ್ಕಾರ, ಹತ್ತು ಸೆಕೆಂಡು ನಮಸ್ಕಾರ ಮಾಡಿ ನಿಮ್ಮ ದಿನಚರಿಯನ್ನು ಶುರು ಮಾಡಿ ಅಡುಗೆ ಮಾಡುವಂತಹ ಕೆಲಸವನ್ನು ನೀವೇ ಗಮನಿಸ್ತೀರಾ ಎಷ್ಟು ಚೇಂಜಸನ್ನು ನೀವು ಕಾಣಬಹುದು ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.